ನೀವೊಂದು ವಿಷಯಕ್ಕೋಸ್ಕರ ದೇವರ ಮುಂದೆ ಪ್ರಾರ್ಥಿಸುವಾಗ ದೇವರದಕ್ಕೆ ಉತ್ತರವನ್ನು ಕೊಟ್ಟು ತನ್ನ ಆಲೋಚನೆಗಳನ್ನು ಪ್ರಕಟಿಸಿದರೆ ದೇವರ ವಿಶೇಷವಾದಂಥ ಸಮಾಧಾನ ನಿಮ್ಮ ಹೃದಯಗಳನ್ನು ಆಳ್ವಿಕೆ ಮಾಡುತ್ತದೆ. ಇದುವೇ ದೇವರೇ ನಿಮಗೆ ಆ ಉತ್ತರವನ್ನು ಕೊಟ್ಟರು ಎಂಬುದಕ್ಕೆ ಒಂದು ಸ್ಪಷ್ಟವಾದಂಥ ಗುರುತಾಗಿದೆ. ನೀವು ಆ ಸಮಾಧಾನದಲ್ಲಿ ನೆಲೆಗೊಂಡಿದ್ದು ಕರ್ತನು ಹೇಳಿದ ಹಾಗೆ ಕಾರ್ಯಗಳನ್ನು ನೆರವೇರಿಸುವುದಾದರೆ ಆ ವಿಷಯದಲ್ಲಿ ಖಂಡಿತವಾದ ಜಯವನ್ನು, ಪೂರ್ಣ ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರ. ಇದನ್ನು ತಡೆ ಮಾಡುವುದಕ್ಕೆ ಸೈತಾನನು ತನ್ನ ದುರಾಲೋಚಕರುಗಳನ್ನು ಕಳುಹಿಸಿ ನಿಮ್ಮ ಸಮಾಧಾನ ಹಾಳಾಗುವಂತೆ, ನಿಮ್ಮಲ್ಲಿ ಗೊಂದಲಗಳು, ಕಳವಳಗಳು ಉಂಟಾಗುವಂತೆ ಕಾರ್ಯಗಳನ್ನು ಮಾಡುತ್ತಾನೆ. ಅಂತಹ ದುರಾಲೋಚನೆಗಳು ಯಾರಿಂದ ಬಂದರೂ ಕೂಡ ಅದನ್ನು ತಿರಸ್ಕರಿಸಿಬಿಟ್ಟು ಕರ್ತನ ಸಮಾಧಾನವನ್ನು ಕಾದುಕೊಂಡು ಆತನ ಆಲೋಚನೆಯ ಮೇರೆಗೆ ಕಾರ್ಯಗಳನ್ನು ನೆರವೇರಿಸುವುದಕ್ಕೆ ಮುಂದಾಗಿ ನಿಶ್ಚಯವಾದಂಥ ಜಯಗಳನ್ನು, ಪೂರ್ಣ ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ.